ಒಬ್ಬ ಶಿಕ್ಷಕಿ ಬಯಸಿದ್ರೆ ಒಂದು ಹಳ್ಳಿಯ ಭವಿಷ್ಯವೇ ಬದಲಾಗಬಹುದು. ಭಾರತಿ ಟೀಚರ್ ಕನ್ನಡ ಸಿನಿಮಾ ಪೂರ್ಣ ಸಾರಾಂಶ. ಶಿಕ್ಷಕಿಯೊಬ್ಬಳ ಬದುಕು, ಆಕೆಯ ಹೋರಾಟ, ಸಮಾಜದ ನಿಜ ಮುಖವನ್ನು ಅನಾವರಣ ಮಾಡುವ ಮನಮುಟ್ಟುವ ಕತೆ ಭಾರತಿ ಟೀಚರ್. ಈ ಸಿನಿಮಾ ಪ್ರಾರಂಭವಾಗುವುದೇ ಒಂದು ಸರಳ ಹಳ್ಳಿಯಿಂದ. ಅಲ್ಲಿ ಹೊಸದಾಗಿ ಸರ್ಕಾರಿ ಶಾಲೆಗೆ ನೇಮಕವಾಗುವ ಶಿಕ್ಷಕಿ ಭಾರತಿ. ಅವಳು ಕೇವಲ ಪಾಠ ಹೇಳುವ ಟೀಚರ್ ಅಲ್ಲ, ಮಕ್ಕಳ ಜೀವನವನ್ನೇ ಬದಲಿಸಬೇಕು ಎಂಬ ಕನಸು ಕಂಡ ಶಿಕ್ಷಕಿ. ಭಾರತಿ ಟೀಚರ್ ಹಳ್ಳಿಗೆ ಕಾಲಿಟ್ಟ ತಕ್ಷಣವೇ ಅವಳಿಗೆ ಅರ್ಥವಾಗುತ್ತದೆ, ಇಲ್ಲಿ ಶಿಕ್ಷಣಕ್ಕಿಂತ ರಾಜಕೀಯ ಜಾಸ್ತಿ, ಮಕ್ಕಳಿಗಿಂತ ಜಾತಿ ಧರ್ಮ ಮುಖ್ಯ, ಶಾಲೆಗಿಂತ ಲಾಭವೇ ಮೊದಲ ಸ್ಥಾನದಲ್ಲಿದೆ. ಶಾಲೆಯಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ, ಕುಡಿಯುವ ನೀರಿಲ್ಲ, ಶೌಚಾಲಯ ಇಲ್ಲ. ಮಕ್ಕಳು ಕೆಲಸಕ್ಕೆ ಹೋಗಿ ಶಾಲೆ ಬಿಟ್ಟು ಬಿಡುತ್ತಾರೆ. ಆದರೆ ಭಾರತಿ ಮಾತ್ರ ಹಿನ್ನಡೆಯಿಲ್ಲ. ಅವಳು ಮಕ್ಕಳನ್ನು ಪ್ರೀತಿಯಿಂದ ಕರೆದು ಶಿಕ್ಷಣದ ಮಹತ್ವವನ್ನು ಅರ್ಥಮಾಡಿಸಲು ಪ್ರಯತ್ನಿಸುತ್ತಾಳೆ. ಕೆಲಸಕ್ಕೆ ಹೋಗುವ ಮಕ್ಕಳ ಮನೆಗೆ ಹೋಗಿ ಪೋಷಕರನ್ನು ಮನವೊಲಿಸುತ್ತಾಳೆ. ಇಂದು ಕೆಲಸ ಮಾಡಿದ್ರೆ ನಾಳೆ ಬದುಕು ಸಿಗೋದಿಲ್ಲ, ಆದ್ರೆ ಓದಿದ್ರೆ ಜೀವನ ಸಿಗುತ್ತದೆ ಎಂದು ಹೇಳುತ್ತಾಳೆ. ಇದರಿಂದಲೇ ಅವಳಿಗೆ ಮೊದಲ ಶತ್ರು ಹುಟ್ಟಿಕೊಳ್ಳುತ್ತಾನೆ, ಸ್ಥಳೀಯ ರಾಜಕೀಯ ನಾಯಕ. ಅವನಿಗೆ ಶಾಲೆ ಅಭಿವೃದ್ಧಿಯಾಗಬಾರದು, ಮಕ್ಕಳು ಓದಬಾರದು, ಅವರು ಅವನ ಮತಬ್ಯಾಂಕಾಗೆ ಉಳಿಯಬೇಕು. ಭಾರತಿ ಟೀಚರ್ ವಿರುದ್ಧ ಸುಳ್ಳು ಆರೋಪಗಳು ಶುರುವಾಗುತ್ತವೆ. ಅವಳು ಗಲಾಟೆ ಮಾಡ್ತಾಳೆ, ಹಳ್ಳಿಯ ಸಂಪ್ರದಾಯ ಹಾಳು ಮಾಡ್ತಾಳೆ ಎನ್ನುವ ಮಾತುಗಳು ಹರಡುತ್ತವೆ. ಒಂದು ಹಂತದಲ್ಲಿ ಅವಳನ್ನು ಶಾಲೆಯಿಂದ ವರ್ಗಾವಣೆ ಮಾಡಿಸುವ ಯತ್ನ ಕೂಡ ನಡೆಯುತ್ತದೆ. ಆದರೆ ಇಲ್ಲಿ ಕತೆ ತಿರುಗುತ್ತದೆ. ಮಕ್ಕಳೇ ಮೊದಲ ಬಾರಿಗೆ ಒಗ್ಗಟ್ಟಾಗಿ ನಿಲ್ಲುತ್ತಾರೆ. ನಮಗೆ ಭಾರತಿ ಟೀಚರ್ ಬೇಕು ಎಂದು ಪ್ರತಿಭಟನೆ ಮಾಡುತ್ತಾರೆ. ಪೋಷಕರಿಗೂ ಅರ್ಥವಾಗುತ್ತದೆ, ಈ ಶಿಕ್ಷಕಿ ಹಣಕ್ಕಾಗಿ ಅಲ್ಲ, ಭವಿಷ್ಯಕ್ಕಾಗಿ ಹೋರಾಡ್ತಿದ್ದಾಳೆ ಅಂತ. ಭಾರತಿ ಟೀಚರ್ ನ್ಯಾಯಕ್ಕಾಗಿ ಹೋರಾಟ ಆರಂಭಿಸುತ್ತಾಳೆ. ಸಿಸ್ಟಮ್ ವಿರುದ್ಧ, ರಾಜಕೀಯದ ವಿರುದ್ಧ. ಪೋಷಕರಿಗೂ ಅರ್ಥವಾಗುತ್ತದೆ, ಈ ಶಿಕ್ಷಕಿ ಹಣಕ್ಕಾಗಿ ಅಲ್ಲ, ಭವಿಷ್ಯಕ್ಕಾಗಿ ಹೋರಾಡ್ತಿದ್ದಾಳೆ ಅಂತ. ಭಾರತಿ ಟೀಚರ್ ನ್ಯಾಯಕ್ಕಾಗಿ ಹೋರಾಟ ಆರಂಭಿಸುತ್ತಾಳೆ. ಸಿಸ್ಟಮ್ ವಿರುದ್ಧ, ರಾಜಕೀಯದ ವಿರುದ್ಧ ಭಯವಿಲ್ಲದೆ ನಿಂತು ಮಾತನಾಡುತ್ತಾಳೆ. ಕ್ಲೈಮಾಕ್ಸ್ನಲ್ಲಿ ಸತ್ಯ ಬಹಿರಂಗವಾಗುತ್ತದೆ.
ಸತ್ಯ ಬಹಿರಂಗವಾಗುತ್ತದೆ. ರಾಜಕೀಯ ನಾಯಕನ ಕುತಂತ್ರ ಹೊರಬರುತ್ತದೆ. ಭಾರತಿ ಟೀಚರ್ಗೆ ನ್ಯಾಯ ಸಿಗುತ್ತದೆ. ಆದರೆ ಈ ಸಿನಿಮಾ ಹೇಳುವುದು ಕೇವಲ ಒಬ್ಬ ಶಿಕ್ಷಕಿಯ ಗೆಲುವಲ್ಲ. ಇದು ಶಿಕ್ಷಣದ ಗೆಲುವು. ಮಕ್ಕಳ ಭವಿಷ್ಯದ ಗೆಲುವು. ಒಬ್ಬ ಸತ್ಯನಿಷ್ಠ ಶಿಕ್ಷಕಿ ಸಮಾಜವನ್ನೇ ಬದಲಿಸಬಲ್ಲಳು ಅನ್ನೋದರ ಸಾಕ್ಷಿ. ಭಾರತಿ ಟೀಚರ್. ಶಿಕ್ಷಕರು ದೇವರು ಅನ್ನೋದನ್ನ ನೆನಪಿಸುವ ಸಿನಿಮಾ. ಶಿಕ್ಷಣವೇ ನಿಜವಾದ ಶಕ್ತಿ ಅನ್ನೋದನ್ನ ಮನಸ್ಸಿಗೆ ತಟ್ಟಿಸುವ ಕತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತುಬಿಡಬೇಡಿ.